ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಚಳಿಗಾಲದ ಅಧಿವೇಶನವನ್ನು ಸಂಪೂರ್ಣವಾಗಿ ಹಾಳುಗೆಡರುವಂಥ ಒಂದೇ ಒಂದು ಪ್ರಕರಣ ಅಮೆರಿಕೆಯ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಾಗಿದೆ. ಅಂದರೆ ಆ ಬಿಸ್ನೆಸ್ ಮ್ಯಾನ್, ಆ ಉದ್ಯಮೆದಾರನ ಮೇಲೆ ಆತನ ವಿಶ್ವಾಸಾರ್ಹತೆಯ ಬಗ್ಗೆ ಎಲ್ಲರಿಗೂ ಅನುಮಾನ ಮೂಡುವುದು ಸ್ವಾಭಾವಿಕವಾದದ್ದು. ಈ ನಿಟ್ಟಿನಲ್ಲಿ ಜಗತ್ತಿನಾದ್ಯಂತ ತನ್ನ ವ್ಯಾಪಾರ ಜಾಲವನ್ನು, ವಹಿವಾಟನ್ನು ವಿಸ್ತರಿಸಿರುವಂಥ ಗೌತಮ್ ಅದಾನಿಯ ವ್ಯವಹಾರ ಜಾಲದ ಮೇಲೆ ಇದು ಯಾವ ರೀತಿಯ ಪರಿಣಾಮವನ್ನು ಬೀರಿದೆ, ಇವತ್ತು ಆ ವಿಷಯದ ಕುರಿತು ಮಾತನಾಡೋಣ. ಮೊಟ್ಟ ಮೊದಲನೇದಾಗಿ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ತಮ್ಮ ಪಾರ್ಟ್ನರ್ಶಿಪ್ಪನ್ನು ಹೊಂದಿರೋದು, ಗ್ಲೋಬಲ್ ಪಾರ್ಟ್ನರ್ಶಿಪ್ಪನ್ನು ಹೊಂದಿರೋದು ಅಬುಧಾಬಿಯ ಸ್ಟಾಕ್ ಎಕ್ಸ್ಚೇಂಜ್ ಜೊತೆಗೆ, ISE ಅಂತ ಅಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ಹೇಳ್ತಾರೆ. ಆ ISE Gautam ಅದಾನಿಯ ಕುರಿತಾಗಿ ತನ್ನ ಸಂಪೂರ್ಣ ವಿಶ್ವಾಸಾರ್ಹತೆಯನ್ನು ತೋರಿಸಿದೆ. ಜೊತೆಗೆ ಅದು ಹೇಳಿದೆ, ಗ್ರೀನ್ ಎನರ್ಜಿಯ ಕುರಿತಾಗಿ ನಾವು ಯಾವ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾ ಇದ್ದೀವಿ ಗೌತಮ್ ಅದಾನಿ ಜೊತೆ, ಅದನ್ನು ಮುಂದುವರಿಸ್ತೇವೆ, ನಮಗೂ ಆ ಮೊಕದ್ದಮೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಗೌತಮ್ ಅದಾನಿ ನಮ್ಮ ಪಾರ್ಟ್ನರು ಅಂತ ಮತ್ತೊಂದು ಸಲ ಅಬುಧಾಬಿ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಅಲ್ಲಿಗೆ ಈ ಜಗತ್ತಿನ ತೈಲೋದ್ಯಮದ ಮಹಾರಾಜ ಅಂತ ಅನಿಸ್ಕೊಂಡಿರುವಂಥ, ಶೇಖ್ ಅನಿಸ್ಕೊಂಡಿರುವಂಥ ಅಬುಧಾಬಿ ಒಪ್ಪಿದ ಮೇಲೆ ಉಳಿದ ಮುಸಲ್ಮಾನ ರಾಷ್ಟ್ರಗಳು ಇದರ ಬಗ್ಗೆ ಆಲೋಚನೆ ಮಾಡುವ ಪ್ರಶ್ನೆಯೇ ಬರೋದಿಲ್ಲ. ಅದಾದ ಮೇಲೆ ಮುಂದೆ ಬರೋಣ. ಶ್ರೀಲಂಕಾದ ಪೋರ್ಟ್ ಅಥಾರಿಟಿ ಇದೆಯಲ್ಲ, ಆ ಪೋರ್ಟ್ ಅಥಾರಿಟಿ ಅಲ್ಲಿ $1 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಗೌತಮ್ ಅದಾನಿ. ಅಲ್ಲಿಯ ಅಡ್ಮಿರಲ್ ಹೇಳ್ತಾರೆ, ರಣಸಿಂಗಿ ಅಂತ ಅಲ್ಲಿ ಅಡ್ಮಿರಲ್, ಅವ್ರು ಹೇಳ್ತಾರೆ, ನಮ್ಮ ಎಲ್ಲ ವ್ಯವಹಾರಗಳು ಸುರಳಿತವಾಗಿ ನಡೀತಾ ಇದ್ದಾವೆ, ಆದ್ದರಿಂದ ಗೌತಮ್ ಅದಾನಿ ಅವರನ್ನು ಈ ವ್ಯವಹಾರದಿಂದ ತೆಗೆದು ಹಾಕುವ ಪ್ರಶ್ನೆಯೇ ಬರೋದಿಲ್ಲ. ನಮ್ಮ ಅವರ ವ್ಯಾವಹಾರಿಕ ಸಂಬಂಧಗಳು ಸ್ಪಷ್ಟವಾಗಿದ್ದಾವೆ ಮತ್ತು ಯಾವುದೇ ರೀತಿಯ ಕುಂದು ಬರುವಂಥ ಚಟುವಟಿಕೆಗಳು ನಮ್ಮ ವ್ಯವಸ್ಥೆಯಲ್ಲಿ, ಸರ್ಕಾರದಲ್ಲಿ ನಡೆದಿಲ್ಲ ಇದರ ಕುರಿತಾಗಿ ಅನ್ನುವಂಥ ಮಾತನ್ನು ಅಡ್ಮಿರಲ್ ರಣಸಿಂಘೆ ಹೇಳಿದ್ದಾರೆ. ಇನ್ನು ಟಾಂಜೇನಿಯಾದ ಸರ್ಕಾರ ಹೇಳುತ್ತೆ, ನಮ್ಮ ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ಸನ್ನು ನಾವೇನು ಸಂಪೂರ್ಣವಾಗಿ ಗೌತಮ್ ಅದಾನಿಗೆ ವಹಿಸಿದ್ದೆವೋ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು, ಅದು ಯಾವುದೇ ರೀತಿಯಾದಂಥ ಚ್ಯುತಿ ಅದಕ್ಕೆ ಬರುವ ಪ್ರಶ್ನೆಯೇ ಇರೋದಿಲ್ಲ. ವ್ಯವಹಾರದಲ್ಲಿ ಕೋರ್ಟ್ ಕೇಸುಗಳಾಗುವುದು ಸ್ವಾಭಾವಿಕ, ಅದನ್ನು ನಾವು ಇಲ್ಲಿ ಭಾಳ ಪ್ರಮುಖವಾದಂಥ ವಿಚಾರ ಅಂತ ಪರಿಗಣಿಸುವುದಿಲ್ಲ ಅಂತ ಟಾಂಜೇನಿ ಹೇಳಿದೆ. ಯಾಕೆಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಆಫ್ರಿಕಾ ಖಂಡದಿಂದ ತೈಲೋತ್ಪನ್ನದ ಆಮದು ಮಾಡಿಕೊಳ್ಳೋದು ಮತ್ತು ರಫ್ತು ಮಾಡೋದು, ಆಯಿಲ್ ಆ್ಯಂಡ್ ಗ್ಯಾಸ್ ಎರಡನ್ನು ಮಾಡ್ತಾ ಇರೋದು ಗೌತಮ್ ಅದಾನಿ ಟಾಂಜೇನಿಯಾದಿಂದ ಅಲ್ಲಿ ಹೇಳ್ತಾರೆ. ಇನ್ನು ಭಾಳ ಮುಖ್ಯವಾದಂಥದ್ದು ಜಾಪನೀಸ್ ಬ್ಯಾಂಕ್ಗಳ ಜೊತೆ ಇವರ ಸಂಬಂಧ ಇದ್ದದ್ದು. ಜಾಪನೀಸ್ ಬ್ಯಾಂಕ್ಗಳು ಹೇಳ್ತಾ ಇದ್ದಾವೆ, ನಾವು ಯಾವುದೇ ರೀತಿಯದಾದಂಥ ಸಮಸ್ಯೆಯನ್ನು ನಾವು ಅದಾನಿಯವರ ಜೊತೆ ಹೊಂದಿಲ್ಲ, ಆದ್ದರಿಂದ ಯಾವುದೇ ನಮ್ಮ ಮುಂದಿನ ವ್ಯವಹಾರಕ್ಕೆ ಇದು ಚ್ಯುತಿಯನ್ನು ತರೋದಿಲ್ಲ. ಅಮೆರಿಕೆ ಯಾವುದೋ ಕೋರ್ಟ್ ಕೇಸ್ ಹಾಕಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಬಾಂಧವ್ಯವನ್ನು ಕಡಿದುಕೊಳ್ಳುವ ಪ್ರಶ್ನೆಯೇ ಬರೋದಿಲ್ಲ. ನಮ್ಮ ಪಾರ್ಟ್ನರ್ಶಿಪ್ ಯಥಾ ರೀತಿ ಇದೇ ರೀತಿ ಪಾಲುದಾರಿಕೆ ಮುಂದುವರ್ಕೊಂಡು ಹೋಗುತ್ತೆ ಅಂತ ಜಾಪನೀಸ್ನ ಬ್ಯಾಂಕುಗಳು ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾವೆ. ಹಾಗಾದರೆ ಇದೇನಿದು? ಇದು ಸಂಪೂರ್ಣವಾಗಿ ಪೊಲಿಟಿಕಲ್ ಆದಂಥ ಗೇಮ್. ನೋಡಿ, ಯಾವ ಇಸ್ರೇಲ್ನ ಹೈಫಾ ಪೋರ್ಟ್ ಅಂತಿದೆಯಲ್ಲ, ಇಸ್ರೇಲ್ನ ಹೈಫಾ ಪೋರ್ಟು ನ್ಯಾಟೋ ಪೋರ್ಟ್ನಲ್ಲಿ ಅತ್ಯಂತ ಅಗ್ರಗಣ್ಯವಾದಂಥ ಪೋರ್ಟ್ ಇಸ್ರೇಲ್ನಲ್ಲಿರೋದು. ಆ ಹೈಫಾ ಪೋರ್ಟ್ಗೆ ಇಬ್ಬರು ಅವತ್ತಿನ ಕಾಲದಲ್ಲಿ ಗ್ಲೋಬಲ್ ಟೆಂಡರಲ್ಲಿ ಇಬ್ಬರು ಪ್ರತಿಸ್ಪರ್ಧಿಗಳಾದವರು. ಒಂದು ಭಾರತದಿಂದ ಗೌತಮ್ ಅದಾನಿ, ಒಂದು ಚೈನಾದ. ಗೌತಮ್ ಅದಾನಿಗೆ ಇದು ಸಿಕ್ಬಿಡತ್ತೆ. ಸಿಕ್ಕಾದ ಮೇಲೆ ಈತನನ್ನು ನಿರಂತರವಾಗಿ ಈತನ ಮೇಲೆ ದಾಳಿ ಮಾಡುವಂಥ ಪ್ರಕ್ರಿಯೆ ಅವತ್ತಿನಿಂದ ಶುರುವಾಗತ್ತೆ. ಇಸ್ರೇಲ್ ಯಾವತ್ತೂ ಯಾವುದೇ ಒಂದು ಕಂಪನಿ ಭ್ರಷ್ಟ ಕಂಪನಿ ಆದ ಸಂದರ್ಭದಲ್ಲಿ ಅವ್ರ ಜೊತೆ ವ್ಯವಹಾರಗಳನ್ನು ಇಟ್ಕೊಳ್ಳೋದಿಲ್ಲ. ಅದು ದೇಶ ಚಿಕ್ಕದಿರಬಹುದು, ಸಂಪನ್ಮೂಲ ನಿರೀಕ್ಷೆಯಷ್ಟು ಇಲ್ಲದೆ ಇರಬಹುದು, ಆದರೆ ಯಾವುದೇ ಕಾರಣಕ್ಕೂ ವ್ಯವಹಾರ ಮಾಡುವ ಸಂದರ್ಭದಲ್ಲಿ ಸ್ಪಷ್ಟತೆಯನ್ನು ಕಾಪಾಡಿಕೊಳ್ಳುತ್ತೆ, ದಿಟ್ಟತೆಯನ್ನು ತೋರಿಸುತ್ತೆ, ನೇರವಾದಂಥ ನುಡಿಯನ್ನು ನುಡಿಯುತ್ತೆ. ಹೈಫಾ ಪೋರ್ಟ್ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ಏನು ಇದರ ಮೇಲೆ ಬಂಡವಾಳವನ್ನು ಹೂಡಲಾಗಿದೆಯೋ ಅದು ಮುಂದುವರಿಯುತ್ತೆ. ಗೌತಮ್ ಅದಾನಿ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ತಾರೆ ಅಂತ ಈಗ ಇಸ್ರೇಲ್ ಸರ್ಕಾರ ಮತ್ತೊಂದು ಸಲ ಸ್ಪಷ್ಟಪಡಿಸಿದೆ. ಹಾಗಾದರೆ ಇಡೀ ಪ್ರಕರಣ ಏನು ಮತ್ತು ಯಾಕೆ ಹೀಗಾಗ್ತಾ ಇದೆ? ಇಲ್ಲಿ ಎರಡು ಮೂರು ವಿಚಾರಗಳನ್ನು ತಮ್ಮೆದುರಿಗೆ ಹೇಳಬೇಕು. ಮೊದಲನೇದಾಗಿ ಈ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಅಂತೇನಿದೆಯಲ್ಲ, ಅಮೆರಿಕೆಯ ನ್ಯಾಯಾಂಗ ಇಲಾಖೆ, ಅಮೆರಿಕೆಯ ನ್ಯಾಯಾಂಗ ಇಲಾಖೆ ಒಂದು ಸಾಲನ್ನು ಹೇಳುತ್ತೆ. ಈ ಕೇಸ್ನಲ್ಲಿ ಹಾಕಿದಾಗ ಒಂದು ಸಾಲನ್ನು ಹೇಳುತ್ತೆ. ಏನಂತ ಅಂದರೆ, there is an intention of bribery ಅಂತ ಹೇಳುತ್ತೆ. ಭ್ರಷ್ಟಾಚಾರದ ಉದ್ದೇಶ ಈ ವ್ಯವಹಾರದಲ್ಲಿ ನಮಗೆ ಕಾಣ್ತಾ ಇದೆ. ಭ್ರಷ್ಟಾಚಾರ ಆಗಿದೆ ಅಂತ ಹೇಳಲ್ಲ, there is an intention of bribery ಅಂತ ಹೇಳಿ ಮೊದಲನೇ ಪಾಯಿಂಟ್ ಮತ್ತು ಐದನೇ ಪಾಯಿಂಟ್ ಎರಡು ಪಾಯಿಂಟ್ಗಳಲ್ಲಿ ಎಲ್ಲಿಯೂ ಕೂಡ ಇವರನ್ನು ಬಂಧಿಸಬೇಕು, ಗೌತಮ್ ಅದಾನಿಯನ್ನಾಗಲಿ ಅವರ ಸೋದರ ಸಂಬಂಧಿಯನ್ನಾಗಲಿ ಸಾಗರ್ ಅದಾನಿಯನ್ನು ಬಂಧಿಸಬೇಕು ಅಂತ ಎಲ್ಲಿಯೂ ಹೇಳೋದೇ ಇಲ್ಲ. ಆದರೆ ನಮ್ಮಲ್ಲಿ ಅದನ್ನು ಯಾವ ರೀತಿ ತಿರುಚುವ ಕೆಲಸ ಶುರುವಾಗತ್ತೆ ಅಂತಂದರೆ, ಇದರ ಹಿಂದೆ ಎರಡು ಶಕ್ತಿಗಳು ಕೆಲಸ ಮಾಡ್ತವೆ. ಯಾರವು? ಮೊದಲನೇದಾಗಿ ಈಗಾಗಲೇ ತಮ್ಗೆ ಹೇಳಿದಾಗೆ ಈಗಿರುವಂಥ ಜೋ ಬೈಡನ್ನ ಸರ್ಕಾರ, ಒಬಾಮಾ ಸರ್ಕಾರ. ಆ ಸರ್ಕಾರ ಅಂದ ತಕ್ಷಣ ನಿಮಗೆ ಜಾರ್ಜ್ ಸೋರೋಸ್ ಅಲ್ಲಿ ಬಂದೇ ಬರ್ತಾರೆ. ಅಲ್ಲಿಯ ಒಟ್ಟು ಈ ವ್ಯವಸ್ಥೆ ಇದೆಯಲ್ಲ, ಅದು ಹೇಗಾದರೂ ಮಾಡಿ ಗೌತಮ್ ಅದಾನಿ ಇಲ್ಲಿ ವ್ಯಾವಹಾರಿಕವಾಗಿ ವಿಶ್ವಮಟ್ಟದಲ್ಲಿ ಭಾರತದ ಆರ್ಥಿಕತೆ ಮಂದಗತಿಯಾಗಲಿಕ್ಕೆ ಏನು ಬೇಕೋ ಅದನ್ನು ಮಾಡಿ ಹೋಗಬೇಕು ಅನ್ನುವಂಥ ಒಂದು ದೃಢವಾದ ಸಂಕಲ್ಪದಿಂದ ಈ ದೊಡ್ಡದಾದಂಥ ಕುತಂತ್ರ ನಡೀತಾ ಇರುತ್ತೆ. ಜೊತೆಗೆ ಎರಡನೇದು ಇನ್ನೊಂದು ಬೆಳವಣಿಗೆ ಆಗಿದೆ. ಏನಂದರೆ, ಯಾವ ಗೌತಮ್ ಅದಾನಿ ಯಾವತ್ತೂ ರಾಜಕೀಯವಾಗಿ ಒಂದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ವೋ, ಅವರು ಡೊನಾಲ್ಡ್ ಟ್ರಂಪ್ ಗೆದ್ದಂಥ ಸಂದರ್ಭದಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಶುಭಾಶಯ ಹೇಳ್ತಾರೆ. ಮುಂದಿನ ಭವಿಷ್ಯದ ದಿನಗಳಲ್ಲಿ ಇನ್ನಷ್ಟು ಊರ್ಧ್ವಮುಖಿಯಾಗಿ ಅಮೆರಿಕೆಯ ವ್ಯವಹಾರ ಜಗತ್ತು ಪಸರಿಸಲಿ ಅಂತ ನಾನು ಹಾರೈಸ್ತೇನೆ ಅಂತ ಒಂದು ಮಾತನ್ನು ಹೇಳ್ಬಿಡ್ತಾರೆ. ಎಂದೂ ರಾಜಕಾರಣದ ಬಗ್ಗೆ ಮಾತನಾಡಲಾರ್ದಂಥ ವ್ಯಕ್ತಿ ಈ ರೀತಿ ಟ್ವೀಟ್ ಹಾಕಿದ ತಕ್ಷಣ ಈ ಎಡಚರರ ಗುಂಪೇನಿದೆಯಲ್ಲ, ಜೋ ಬೈಡನ್ ಅವರ ಗುಂಪೇನಿದೆಯಲ್ಲ, ಅವ್ರಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಏನಿದು ಈ ರೀತಿಯಾಗಿ ಇವರು ಎಲ್ಲ ಕಡೆ ವ್ಯಾಪಿಸ್ತಾ ಇದ್ದಾರೆ. ಇದರ ಹಿಂದೆ ಇನ್ನೊಂದು ಕಾರಣ ಇದೆ. ಏನಪ್ಪ ಅಂತಂದರೆ, ನವೆಂಬರ್ ತಿಂಗಳಲ್ಲಿ ಎಲಾನ್ ಮಸ್ಕ್ ಜೊತೆ ಗೌತಮ್ ಅದಾನಿಯ ಭೇಟಿಯಾಗತ್ತೆ. ಎಲಾನ್ ಮಸ್ಕ್ ಬಗ್ಗೆ ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ, ಅದಾದಮೇಲೆ ನಿಮ್ಗೆ ವಿಷಯ ಯಾಕೆ ಅಂತ ಗೊತ್ತಾಗ್ಬಿಡುತ್ತೆ. ಎಲಾನ್ ಮಸ್ಕ್ ಯಾವಾಗ ವ್ಯಾವಹಾರಿಕವಾಗಿ ಸಂಪೂರ್ಣವಾಗಿ ಅಧೋಮುಖರಾದಂಥ ಸಂದರ್ಭದಲ್ಲಿ ಸುಮಾರು 7-8 ಮಿಲಿಯನ್ ಡಾಲರ್ ಹಾಕಿ ಸೋಲಾರ್ ಎನರ್ಜಿ ಬಿಸ್ನೆಸ್ನಲ್ಲಿ ಇಳಿತಾರೆ. ಯಾವ ಮಟ್ಟಿಗೆ ಯಶಸ್ಸು ಸಿಕ್ಬಿಡುತ್ತೆ ಅಂತಂದರೆ, ಅವರ ಗ್ರಿಡ್ ಏನಿದೆ, solar grid, electric generation grid ಇಡೀ ಅಮೇರಿಕೆಯ ತುಂಬ ತನ್ನ ವಿಸ್ತಾರವನ್ನು ಬೆಳೆಸ್ತಾ ಹೋಗುತ್ತೆ. ಅದಾದ ಮೇಲೆ ಅವರು ತಮ್ಮ ಹೊಸ ಕಾರನ್ನು ಲಾಂಚ್ ಮಾಡ್ತಾರೆ. ಲಾಂಚ್ ಮಾಡಿದ ಸಂದರ್ಭದಲ್ಲಿ ಇಡೀ ಗ್ರಿಡ್ ನೆಟ್ವರ್ಕ್ ಇದೆಯಲ್ಲ, ಈ ನೆಟ್ವರ್ಕ್ ಅವರಿಗೆ ಸಹಾಯವನ್ನು ಮಾಡ್ತಾ ಇರುತ್ತೆ ಟೆಸ್ಲಾ ಕಾರ್ಗೆ. ಗೌತಮ್ ಅದಾನಿ ಭಾರತ ದೇಶದಲ್ಲಿ ಇವತ್ತು ಜಗತ್ತಿನಾದ್ಯಂತ ಒಂದು ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ಸು, ಎರಡನೇದ್ದು ಸೋಲಾರ್ ಎನರ್ಜಿಯಲ್ಲಿ ನಂಬರ್ 1 ಆಗಿರುವಂಥ ವ್ಯಕ್ತಿ. ಎಲಾನ್ ಮಸ್ಕ್ ಈಗ ಭಾರತಕ್ಕೆ ಬರಬೇಕಾಗಿದೆ. ಭಾರತದಲ್ಲಿ ತನ್ನ ಟೆಸ್ಲಾ ಕಾರ್ಗಳನ್ನು ಲಾಂಚ್ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಭಾರತದಲ್ಲಿ ಬಂದಾಗ ಇಂಥದೇ ಒಂದು ಸೋಲಾರ್ ಗ್ರಿಡ್ನ ವ್ಯಾಪಕವಾದಂಥ ಜಾಲ ಅವ್ರಿಗೆ ಬೇಕು. ಆ ಜಾಲವನ್ನು ಕೊಡುವವರು ಯಾರು? ಗೌತಮ್ ಅದಾನಿನೇ ಕೊಡಬೇಕು, ಬೇರೆ ಯಾರಿಂದನೂ ಸಾಧ್ಯವಿಲ್ಲ. ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಯಾವುದಾದ್ರೂ ವ್ಯಕ್ತಿ ಇದ್ದರೆ ಗೌತಮ್ ಅದಾನಿ ಮಾತ್ರ. ಆಮೇಲೆ ಈಗ ಮುಂಬರುವ ದಿನಗಳಲ್ಲಿ ಮೊದಲ ಜಗತ್ತಿನ ಟ್ರಿಲಿಯನೇರ್ ಯಾರಾದರೂ ಆಗುವುದಿದ್ದರೆ, ಈಗ ನಂಬರ್ 1 ಶ್ರೀಮಂತ ಅದು ಬೇರೆ ವಿಚಾರ, ಎಲಾನ್ ಮಸ್ಕ್. ನಂಬರ್ 1 ಟ್ರಿಲಿಯನೇರ್ ಯಾರಾದರೂ ಆಗೋದಿದ್ರೆ ಅದು ಎಲಾನ್ ಮಸ್ಕ್ 2022ರಲ್ಲಿ ಟ್ರಿಲಿಯನೇರ್ ಆಗಲಿದ್ದಾರೆ. ಅದಾದಮೇಲೆ ಜಗತ್ತಿನಲ್ಲಿ ಎರಡನೇ ಟ್ರಿಲಿಯನೇರ್ ಯಾರು? 2028ರಲ್ಲಿ ಗೌತಮ್ ಅದಾನಿ ಅವರ ಟಾರ್ಗೆಟು ಟ್ರಿಲಿಯನರ್ ಆಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎರಡು ಜೈಂಟ್ಸ್ ಏನಿದ್ದಾರೆ, ಎರಡು ರಾಕ್ಷಸರು, ವ್ಯಾಪಾರ ವಹಿವಾಟು ಉದ್ದಿಮೆ ಜಗತ್ತಿನ ಇಬ್ಬರು ಜೈಂಟ್ಸು ಒಟ್ಟಿಗೆ ಸೇರ್ಕೋತಾ ಇದ್ದಾರೆ. ಒಂದು ಕಡೆ ಅಮೆರಿಕೆಯ ಅಭಿವೃದ್ಧಿ, ಇನ್ನೊಂದು ಕಡೆ ಭಾರತದ ಅಭಿವೃದ್ಧಿ. ಈ ಎರಡೂ ಅಭಿವೃದ್ಧಿಯ ಹರಿಕಾರರಾಗಿ ಈ ವ್ಯವಸ್ಥೆ ನಡೀತಾ ಇರೋದ್ರಲ್ಲಿ ನೋಡಿ, ಇನ್ನೂ ಒಂದಿದೆ ಇದ್ರ ಮಧ್ಯೆ. ಏನಂದರೆ, ವಾಸ್ಟೆಲ್ ಅಂಥೇಳಿ ಅಲ್ಲಿ ಒಂದು ಲಾ ಫರ್ಮ್, ಅತ್ಯಂತ ಪ್ರತಿಷ್ಠಿತವಾದ ಲಾ ಫರ್ಮು. ಆ ಲಾ ಫರ್ಮ್ಗೆ ಈಗ ಕೇಸನ್ನು ಅಲ್ಲಿ ಏನು ಕೇಸ್ ಹಾಕಿದಾರಲ್ಲ ಗೌತಮ್ ಅದಾನಿ ಮೇಲೆ, ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಅವ್ರು ಏನು ಕೇಸ್ ಹಾಕಿದಾರಲ್ಲ, ಆ ಕೇಸನ್ನು ನಡೆಸಲಿಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ. ಈ ಲಾ ಫರ್ಮ್ನ ಸ್ಪೆಷಾಲಿಟಿ ಏನಂತಂದರೆ, ಈ ಕಾರ್ಪೊರೇಟ್ ಕಂಪ್ನಿಯ ವ್ಯಾಜ್ಯಗಳೇನಿದಾವೆ ಅದನ್ನು ತೀರ್ಮಾನ ಮಾಡಲಿಕ್ಕೆ ನಂಬರ್ 1 ಆಗಿರುವಂಥ ಕಂಪ್ನಿ ಈ WatchtelLipton ಅನ್ನುವಂಥ ಕಂಪ್ನಿ ಅದು.
ElonMusk $44 billion ಕೊಟ್ಟು ಟ್ವಿಟರ್ ಹ್ಯಾಂಡಲನ್ನು ಅವತ್ತಿನ ದಿವಸ ಖರೀದಿ ಮಾಡಿದರು. ಆ ಟ್ವಿಟರ್ ಹ್ಯಾಂಡಲ್ ಖರೀದಿ ಮಾಡುವಾಗ ಅವರು ಕೂಡ ಲಿಪ್ಟನ್ ವಾಸ್ಟೆಲ್ ಅನ್ನುವಂಥ ಅಮೆರಿಕೆಯ ಲಾ ಫರ್ಮ್ನ ಸಹಾಯ ಪಡೆದೇ ಅವತ್ತು ಖರೀದಿ ಮಾಡ್ತಾರೆ. ಅದನ್ನು ಎಕ್ಸ್ ಅಂತ ತಗೋತಾರೆ. ಅಂದರೆ ಗೌತಮ್ ಅದಾನಿ ಅವರ ಆಲೋಚನೆ ಮತ್ತು ಗೌತಮ್ ಅದಾನಿ ಅವರ ಬೇಸು ಮತ್ತು ಈ ಕಡೆ ಎಲಾನ್ ಮಸ್ಕ್ ಬೇಸು ಎರಡೂ ಸಮಸಮನಾಗಿ ಹೋಗ್ತಾ ಇರೋದು. ಇದು ವೈಶ್ವಿಕ ಮಟ್ಟದಲ್ಲಿ ಭಾಳ ದೊಡ್ಡ ಮಟ್ಟದ ತಲೆನೋವಾಗಿ ಪರಿಣಮಿಸಿದೆ. ಒಂದು ಕಡೆ ಚೈನಾಗೆ, ಇನ್ನೊಂದು ಕಡೆ ಡೀಪ್ ಸ್ಟೇಟ್ಗೆ, ಅಮೆರಿಕೆಯ ಡೀಪ್ ಸ್ಟೇಟ್ಗೆ. ಈಗ ಜನವರಿ 20ರವರೆಗೆ ಎಷ್ಟು ಸಾಧ್ಯವೋ ಅಷ್ಟು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿ ಹೋಗಬೇಕು ಅಂತ ಏನು ಒಬಾಮಾ ಕಾಯ್ಕೊಂಡು ಕೂತಿದಾರೋ ಅದರ ಫಲಶ್ರುತಿಯಾಗಿ ಒಂದೊಂದಾಗಿ ಒಂದೊಂದಾಗಿ ಈ ರೀತಿ ಕೇಸನ್ನು ಹಾಕೋದು, ಎಲ್ಲಿಯಾದರೂ ಸಾಧ್ಯವಾದರೆ ಅವರ ವ್ಯವಹಾರವನ್ನು ತಪ್ಪಿಸೋದು, ಅವ್ರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಡೋದು, ಆ ಕಡೆ ರಷ್ಯಾದ ಜೊತೆ ಯುದ್ಧ, ಉಕ್ರೇನ್ ಯುದ್ಧಕ್ಕೆ ಇನ್ನಿಲ್ಲದ ಹಾಗೆ ಕುಮ್ಮಕ್ಕನ್ನು ಕೊಡೋದು, ಹೆಚ್ಚುವರಿ ಇನ್ನೂ ಅರಾಜಕತೆ ಸೃಷ್ಟಿಯಾಗುವ ರೀತಿ ಮಾಡೋದು, ಇಂಥ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಈಗ ಕೇಸ್ ಹಾಕಲಾಗಿದೆಯಲ್ಲ ವಾಷಿಂಗ್ಟನ್ ಕೋರ್ಟ್ನಲ್ಲಿ, ಯಾವಾಗ ಸೋಲ್ತಾರಲ್ಲ ಜೋ ಬೈಡನ್, ಸೋತು ಆದ ಮೇಲೆ 23 ಜಡ್ಜ್ಗಳ ನೇಮಕಾತಿಯನ್ನು ಮಾಡುತ್ತೆ ಅಲ್ಲಿಯ ಸರ್ಕಾರ. ನೋಡಿ ಹೆಂಗಿದೆ. ಸೋತಾದ್ಮೇಲೆ ಆತನಿಗೆ ನೈತಿಕವಾದ ಯಾವುದೇ ರೀತಿಯಾದಂಥ ಅಧಿಕಾರ ಇರೋದಿಲ್ಲ ಪ್ರಮುಖವಾದಂಥ ನಿರ್ಣಯಗಳನ್ನು ಕೈಗೊಳ್ಳಲಿಕ್ಕೆ. ಭಾರತದಲ್ಲಿ ಹೇಗೆ ಕೊಲಿಜಿಯಂ ಇದೆಯೋ ಆ ರೀತಿ ಕೊಲಿಜಿಯಂ ವ್ಯವಸ್ಥೆ ಅಮೆರಿಕದಲ್ಲಿ ಇಲ್ಲ. ಅಮೆರಿಕೆಯ ಸರ್ಕಾರವೇ ಅಲ್ಲಿಯ ನ್ಯಾಯಾಧೀಶರ ನೇಮಕಾತಿಯನ್ನು ಮಾಡುತ್ತೆ. ಯಾವಾಗ ಚುನಾವಣೆಯಲ್ಲಿ ಜೋ ಬೈಡನ್ ಸೋಲ್ತಾರೋ ತಕ್ಷಣ ಮಾಡಿದ ಕೆಲಸ ಏನಂತಂದ್ರೆ 23 ಜಡ್ಜ್ಗಳ ನೇಮಕಾತಿಯನ್ನು ಮಾಡಿಬಿಡ್ತಾರೆ. ಅಂದರೆ ತಮಗೆ ಬೇಕಾದ ಹಾಗೆ ಎಲ್ಲ ಜಾಲವನ್ನು ಇಡೀ ದೇಶಾದ್ಯಂತ ಹರಡುವಂಥ ಒಂದು ಕೆಲಸ. ಹಾಗೆ ನೇಮಕಾತಿಯಾದ ಜಡ್ಜ್ ನ್ಯಾಯಾಲಯದಿಂದ ಸಮನ್ ಆಗತ್ತೆ, ವಾರಂಟ್ ಇಶ್ಯೂ ಆಗತ್ತೆ ಗೌತಮ್ ಅದಾನಿಯ ಮೇಲೆ. ಅಲ್ಲಿಗೆ ಆಲೋಚನೆಯನ್ನು ಮಾಡಿ ಗೌತಮ್ ಅದಾನಿಯನ್ನು ಮುಗಿಸಬೇಕು ಅಂತ ಯಾವ ರೀತಿಯ ಪ್ರಯತ್ನವನ್ನು ಈ ಡೀಪ್ ಸ್ಟೇಟ್ ಮಾಡ್ತಾ ಇದೆ, ಈ ಚೈನಾ ಮಾಡ್ತಾ ಇದೆ, ಈ ವ್ಯವಸ್ಥೆ ಹೇಗೆ ಅವರನ್ನು ಮುಗಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ, ಗಮನಿಸಿ ನೋಡಿ. ಆದರೆ ಮಾರುಕಟ್ಟೆಯಲ್ಲಿ ಶೇರ್ನ ಬೆಲೆ ಹೇಗಿದೆ ಗೌತಮ್ ಅದಾನಿ ಅವ್ರದ್ದು ಅಂತ ಹೇಳ್ತೇನೆ, ಕೇಳಿದರೆ ಅಚ್ಚರಿ ಪಟ್ಬಿಡ್ತೀರಿ. ಅದಾನಿಯವರ ಗ್ರೀನ್ ಎನರ್ಜಿ ಶೇರು ಕಳೆದ ಒಂದು ವಾರದ ಅವಧಿಯಲ್ಲಿ 26% ಏರಿದೆ. ಆಮೇಲೆ ಅವರ ಅದಾನಿ ಟೋಟಲ್ ಗ್ಯಾಸ್ ಅಂತಿದೆಯಲ್ಲ, ಅದು 49% ಏರಿಕೆಯನ್ನು ಕಂಡಿದೆ. ಅಲ್ಲಿಗೆ ಆಲೋಚನೆ ಮಾಡಿ, ಗೌತಮ್ ಅದಾನಿ ಅಂತ ಮುಗಿಸ್ತೀನಿ ಅಂತ ಹೋಗುವಂಥ, ಇಡೀ ಸಂಸತ್ತನ್ನು ಸಂಪೂರ್ಣವಾಗಿ ಹಾಳುಗೆಡುವಂಥ ರಾಹುಲ್ ಗಾಂಧಿ ಇದ್ಯಾವುದರ ಅರಿವಿಲ್ಲದೆ ಭಾರತದ ಆರ್ಥಿಕತೆಗೆ ಭಾಳ ದೊಡ್ಡ ಮಟ್ಟದ ವಿಘ್ನ ಮಾಡುವಂಥ ದೇಶದ್ರೋಹಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನನಗೆ ಬೇಸರ ಆಗತ್ತೆ. ಆದರೆ ಇಲ್ಲಿಯ ಜನ, ಇಲ್ಲಿಯ ಹೂಡಿಕೆದಾರರು, ವೈಶ್ವಿಕ ಮಟ್ಟದ ಹೂಡಿಕೆದಾರರು, ಜಗತ್ತಿನ ಎಲ್ಲ ರಾಷ್ಟ್ರಗಳು ಅಡಾನಿ ಅಂತ ಬಿಸ್ನೆಸ್ ಮ್ಯಾನ್ನ ಕೈ ಬಿಡಲಿಲ್ಲ. ನಮಗೆ ಬೇಕಾಗಿದ್ದು ಒಬ್ಬ ಅಡಾನಿ ಅಲ್ಲ, ಒಬ್ಬ ಅಂಬಾನಿ ಅಲ್ಲ, ಭಾರತ ದೇಶದಲ್ಲಿ ನೂರಾರು ಅಂಬಾನಿಗಳಾಗಬೇಕು, ನೂರಾರು ಅಡಾನಿಗಳಾಗಬೇಕು. ಆವಾಗ ಭಾರತ ಧನಾಢ್ಯ ರಾಷ್ಟ್ರವಾಗತ್ತೆ, ಪ್ರಭಾವಶಾಲಿ ರಾಷ್ಟ್ರ ಆಗತ್ತೆ ಅಂಥದ್ದೊಂದು ಆಶಯದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.